Siddaramaiah ಸರ್ಕಾರ ಪಿತೂರಿ ಮಾಡ್ತಾ ಇದೆ. ನಾವು ಸಾವಿಗೆ ಹೆದರಲ್ಲ, ಜೈಲಿಗೂ ಹೆದರೋದಿಲ್ಲ. ದತ್ತಪೀಠ ಪ್ರಕರಣ ರಿಓಪನ್ ವಿಚಾರಕ್ಕೆ ಮಾಜಿ ಶಾಸಕ ct ravi ವಾಗ್ದಾಳಿ ನಡೆಸಿದ್ದಾರೆ. ನಾವು ಸಾಯಕ್ಕೂ ಹೆದರಲ್ಲ, ಜೈಲಿಗೆ ಹೋಗೋಕ್ಕೂ ಬಗ್ಗಲ್ಲ. ಹಿಂದೂಗಳ ಭಾವನೆಗೆ ಸಿಎಂ ಸಿದ್ದರಾಮಯ್ಯ ಸ್ಪಂದಿಸ್ತಾ ಇಲ್ಲ. ಇದು ದತ್ತಪೀಠ ಒಂದಕ್ಕೆ ಸಂಬಂಧಪಟ್ಟ ಪ್ರಕರಣ ಅಲ್ಲ. ಹುಬ್ಬಳ್ಳಿ, ಕಲಬುರಗಿ ಇನ್ನೂ ನಾಲ್ಕು ಜಿಲ್ಲೆಗಳ ಮಾಹಿತಿ ಇದೆ ನೋಡಿ. ಇನ್ನೂ ಕಲಬುರಗಿದೊಂದಿದೆ ಬಾಕಿ, ಹುಬ್ಬಳ್ಳಿದಾಯ್ತು, ಈಗ ಚಿಕ್ಕಮಗಳೂರು ಆಯಿತು, ಇನ್ನು ಕಲಬುರಗಿ, ಇನ್ನೂ ನಾಲ್ಕು ಜಿಲ್ಲೆಗಳಿದಾವಂತೆ. ಆ ಕೇಸನ್ನು ಕೂಡ ಈಗ ರೀಓಪನ್ ಮಾಡೋ ಸಾಧ್ಯತೆಗಳಿದಾವಂತೆ. ಅಂದ್ರೆ ಇದು ct ravi ಅವರಿಗೆ ಮತ್ತು ಬಿಜೆಪಿ ನಾಯಕರಿಗೆ ಬಂದಿರುವಂತಹ ಒಂದು ಮುನ್ಸೂಚನೆ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪಿತೂರಿಯನ್ನ ಮಾಡ್ತಾ ಇದೆ, siddaramaiah ಸರ್ಕಾರ ಬೇಕು ಅಂತಾನೆ. ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ct ravi ಅವರ ಜೊತೆಗೆ ನಮ್ಮ ಪ್ರತಿನಿಧಿ ರಾಜ್ಕುಮಾರ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಕರಸೇವಕ ಶ್ರೀಕಾಂತ್ ಪೂಜಾರಿ ಪ್ರಕರಣ ರೀಓಪನ್ ಬೆನ್ನಲ್ಲೇ ಈಗ ಚಿಕ್ಕಮಗಳೂರಿನಲ್ಲಿ ಕೆಲ ಹಿಂದೂ ಸಂಘಟನೆ ಕಾರ್ಯಕರ್ತರ ಕೇಸ್ ಕೂಡ ಈಗ ರೀಓಪನ್ ಆಗ್ತಾ ಇರುವಂಥದ್ದು. ಎರಡು ಸಾವಿರದ ಹದಿನೇಳರಲ್ಲಿ ದತ್ತಪೀಠದಲ್ಲಿ ನಡೆದಿರುವಂತಹ ಪ್ರಕರಣ ಈಗ ಮತ್ತೆ ರೀಓಪನ್ ಆಗ್ತಾ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಮಯದಲ್ಲಿ ಆಗಿನ ಗೃಹ ಮಂತ್ರಿ ಆರಗ ಜ್ಞಾನೇಂದ್ರ ಅವರು ಈ ಕೇಸ್ನೆಲ್ಲ ವಾಪಸ್ ಪಡೆಯುವ ಕೆಲಸವನ್ನು ಮಾಡಿದರು. ಆದರೆ ಈಗ ಕಾಂಗ್ರೆಸ್ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆಯಾ ಎಂಬ ಅನುಮಾನ ಕಾಡ್ತಾ ಇರುವಂಥದ್ದು. ಈಗ ಇದ್ರ ಬಗ್ಗೆ ಮಾತನಾಡೋದಕ್ಕಂತ ಮಾಜಿ ಸಚಿವರಾಗಿರುವಂಥ ct ravi ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಮತ್ತೆ ದತ್ತಪೀಠ ಕೇಸ್ ಸಂಬಂಧಪಟ್ಟಂಗೆ ಕೇಸ್ಗಳು ರಿಓಪನ್ ಆಗ್ತಾ ಇದೆ, ಸಮನ್ಸ್ ಜಾರಿ ಮಾಡಿರುವಂಥ.
ಅಲ್ಲ, ಬರೀ ದತ್ತಪೀಠದ್ದು ಅಂತ ಅಂದ್ಕೊಂಬೇಡಿ. ಈ ಹುಬ್ಬಳ್ಳಿ ಪ್ರಕರಣ ಇರ್ಬೋದು, ಕಲಬುರಗಿ ಪ್ರಕರಣ ಇರ್ಬೋದು, ಶಿವಮೊಗ್ಗದ ಪ್ರಕರಣ ಇರ್ಬೋದು. ನನಗೆ ನಾನು ಮುಂಚೆ ಬಿಡಿ ಬಿಡಿಯಾಗಿರೋ ಘಟನೆಗಳಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಈಗ ನನಗೀಗ ನಾಲ್ಕು ಜಿಲ್ಲೆ ಮಾಹಿತಿ ಬಂತು. ಇನ್ನೆಷ್ಟು ಜಿಲ್ಲೆಗಳ ಮಾಹಿತಿ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೋ ಗೊತ್ತಿಲ್ಲ. ಯೋಜನಾಬದ್ಧವಾಗಿ ಹಿಂದೂ ಸಂಘಟನೆಗಳನ್ನು ತುಣಿಬೇಕು ಅನ್ನೋ ಉದ್ದೇಶದಿಂದಲೇ siddaramaiah ನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪಿತೂರಿ ನಡೆಸಿದೆ ಅಂತ ನನಗನ್ಸುತ್ತೆ. ಇದಕ್ಕಾಗಿಯೇ ಒಂದು ಸಂಸ್ಥೆನೂ ಕೂಡ ವರ್ಷಕ್ಕೆ ಹದಿನಾಲ್ಕು ಹದಿನೈದು ಕೋಟಿ ದುಡ್ಡು ಕೊಡ್ತಾ ಇದ್ದಾರಂತೆ. ಅವ್ರ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ಟಾರ್ಗೆಟ್ ಮಾಡೋದು, ಯಾರು ದೇಶಹಿತದಲ್ಲಿ ಹಿಂದೂ ಹಿತದ ಬಗ್ಗೆ ಟ್ವೀಟ್ ಮಾಡ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಡೋದು, ಇದೆಲ್ಲ ಈ ಷಡ್ಯಂತ್ರ ಮಾಡೋಕೆ ಅಂತಲೇ ಒಂದು ಸಂಸ್ಥೆನ ಕಟ್ಟಿದಾರಂತೆ. ಅದರಲ್ಲಿ ಬಹುತೇಕ ಜನ ನಗರ ಅರ್ಬನ್ ನಕ್ಸಲರು ಇದ್ದಾರಂತೆ. ಅರ್ಬನ್ ನಕ್ಸಲರು ಸೇರ್ಕೊಂಡಿದ್ದಾರೆ. ಅವರೇ ಎಲ್ಲ ಪಿತೂರಿ ಮಾಡಿ ಎಲ್ಲ ಮಾಡ್ತಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ನಾನೀಗಾಗಲೇ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ, ವಕೀಲರ ಜೊತೆಯಲ್ಲಿ, ಈ ಹಿಂದೆ ಗೃಹ ಸಚಿವರಾಗಿ ಕೆಲಸ ಮಾಡಿದಂಥ ಜ್ಞಾನೇಂದ್ರ ಜೊತೆ ಮಾತಾಡಿದ್ದೀನಿ. ರಾಜ್ಯ ಬಿ ಜೆ ಪಿ ಅಧ್ಯಕ್ಷರ ಜೊತೆಲೂ ಮಾತಾಡ್ತೀನಿ, ವಿರೋಧ ಪಕ್ಷದ ನಾಯಕರ ಜೊತೆಲೂ ಮಾತಾಡ್ತೀನಿ. ಮಾತಾಡಿ ಇವರೇನು ಕುತಂತ್ರ ಮಾಡಿದ್ದಾರೆ, ಈ ಕುತಂತ್ರಕ್ಕೆ ಪ್ರತಿತಂತ್ರವನ್ನು ನಾವು ರೂಪಿಸ್ತೇವೆ. ಮತ್ತು ಒಂದು ಮಾತು ಹೇಳ್ತೇನೆ, ನಾವು ಹೆದರಿ ಕೂತ್ಕೊಳ್ಳೋರಲ್ಲ, ಸಾವಿಗೆ ಹೆದರದೇ ಇರೋರು, ಜೈಲಿಗೆ ಹೆದರದೇ ಇರೋರು, ಪುಟ್ಕೋಸಿ ಕೇಸಿಗೆ ಹೆದರಿ ಕೂತ್ಕೊಳ್ಳೋರಲ್ಲ, ಎದುರಿಸ್ತೇವೆ.
ಸರ್, ಈಗ ಹುಬ್ಬಳ್ಳಿ ಆಯಿತು, ಈಗ ಚಿಕ್ಕಮಗಳೂರು, ಈ ಮೂಲಕ ಏನಾದ್ರು ಸೇಡಿನ ರಾಜಕಾರಣ ಏನಾದ್ರು ಕಾಂಗ್ರೆಸ್ ಮಾಡ್ತಾ ಇದೆಯಾ ಅನ್ಸುತ್ತಾ?
ಅಲ್ಲ, ಕಾಂಗ್ರೆಸ್ಸು ನೋಡಿ, ಹಿಂದೂಗಳನ್ನು ಜಾತಿವಾರು ಒಡೆಯೋದು, ಹಿಂದೂ ಸಂಘಟನೆಗಳನ್ನು ದುರ್ಬಲಗೊಳಿಸೋದು, ಮತಾಂಧತೆಗೆ ಪ್ರೋತ್ಸಾಹ ಕೊಡೋದು, S D P I P F ಐನಂಥ ಮತಾಂಧ ಸಂಘಟನೆಗಳಿಗೆ ಪ್ರೋತ್ಸಾಹ ಕೊಡೋದು ಕಾಂಗ್ರೆಸ್ನವ್ರ ನೀತಿ. siddaramaiah ನವರು ಅವರು ಹಿಂದೂ ಭಾವನೆಗೆ ಯಾವತ್ತು ಸ್ಪಂದಿಸಿದ್ದಾರೆ? ಯಾವತ್ತೂ ಅವ್ರು ಹಿಂದೂ ವಿರೋಧಿ ನೀತಿಯೇ.
ಒಟ್ಟಾರೆಯಾಗಿ ಇದು ಖಂಡಿತವಾಗ್ಲೂ ಒಪ್ಪದಂಥ ವಿಷಯ. ನಾವು ಗುಂಡಿಗೆ ಎದುರಲಿಲ್ಲ, ಇಂಥ ಇದು ಪ್ರಕರಣಗಳಿಗೆ ನಾವು ಎದುರುತ್ತೀವ ಎಂಬ ಮಾತುಗಳನ್ನು ಮಾಜಿ ಸಚಿವ ct ravi ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ರಾಜ್ಕುಮಾರ್, ಟಿವಿ ಫೈವ್, ಚಿಕ್ಕಮಗಳೂರು.
ನೋಡಿ, ಈಗ ct ravi ಅವರು ಕೂಡ ಯಾವ ರೀತಿ ಆರೋಪವನ್ನು ಮಾಡಿದ್ರು. ರಾಜಕೀಯ ಪಿತೂರಿ ಇದು, ಒಂದು ಸಂಸ್ಥೆಗೆ ದುಡ್ಡು ಕೊಡ್ತಾ ಇದ್ದಾರೆ, ಅರ್ಬನ್ ನಕ್ಸಲಿಸಮ್ ಮಾಡ್ತಾ ಇರುವಂಥವ್ರು. ಅಂದರೆ ರಾಜ್ಯ ಸರ್ಕಾರ siddaramaiah ಅವರು ಹಿಂದೂ ವಿರೋಧಿಯನ್ನ ನೀತಿಯನ್ನ ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ, ನಾವು ಈ ಪುಟ್ಗೋಸಿ ಕೇಸ್ಗೆಲ್ಲ ಹೆದರೋ ಬಗ್ಗೋ ಮಾತೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಟ್ ಈ ಸಂದರ್ಭದಲ್ಲಿ ಒಂದೊಂದೇ ಕೇಸ್ಗಳು, ಅದರಲ್ಲೂ ಈ ಹಿಂದುತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು ರಿಓಪನ್ ಆಗ್ತಾ ಇರೋದ್ರಿಂದಾಗಿ ಬಿ ಜೆ ಪಿಯವ್ರಿಗೂ ಕೂಡ ಇದೇ ಅಸ್ತ್ರ ಬೇಕಾಗಿತ್ತು ಅವ್ರಿಗೆ. ಡೇ ಒನ್ನಿಂದಲೂ ಕೂಡ ಚುನಾವಣೆ ಆದಮೇಲೆ ಈಗ ಟಿಪ್ಪು ಜಯಂತಿ ಅಂತ ಬಂತು, ಅದರ ಹೆಸರು ಇಡಬೇಕು ಅನ್ನುವಂಥ ನಿಲ್ದಾಣಕ್ಕೆ, ಹುಬ್ಳಿ ನಿಲ್ದಾಣಕ್ಕೆ ಅಥವಾ ಮೈಸೂರು ನಿಲ್ದಾಣಕ್ಕೆ. ಅದಾದ ಮೇಲೆ ಒಂದೊಂದೇ ಒಂದೊಂದೇ ಈ ಭಾವನಾತ್ಮಕ ವಿಚಾರಗಳು, ಈ ರಾಮ ಮಂದಿರ ವಿಚಾರ ಬಂತು. ಅದಾದಮೇಲೆ ಈಗ ದತ್ತಪೀಠ ಶ್ರೀಕಾಂತ್ ಪೂಜಾರಿ ಅವರ ಬಂಧನದ ಬೆನ್ನಲ್ಲೇ ಈ ಒಂದು ಪ್ರಕರಣವನ್ನು ಮುನ್ನೆಲೆಗೆ ತಂದಿದ್ದಾರೆ. ಇದು ಪಕ್ಕಾ ಪ್ಲ್ಯಾಂಡ್. ಇದಷ್ಟೇ ಅಲ್ಲ, ಇನ್ನು ಮುಂದಿದೆ ಕಲಬುರಗಿ, ಶಿವಮೊಗ್ಗ, ಆ ಪ್ರಕರಣಗಳು ಕೂಡ ಜೀವಂತ ಮರುಜೀವವನ್ನು ಪಡೆದುಕೊಳ್ತವೆ ಅನ್ನೋದು ಈಗ ಬಿಜೆಪಿ ನಾಯಕರು ಹೇಳ್ತಾ ಇರುವಂಥ ಮಾತು. ಹಾಗಾಗಿನೇ ಈಗ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹಿಂದೆ ಇದ್ದಾಗ, ಅವರು ಗೃಹ ಸಚಿವರಿದ್ದಾಗ ಕೇಸನ್ನು ಅವರು ಕ್ಲೋಸ್ ಮಾಡಿದ್ರು, ಹಿಂದೂ ಕಾರ್ಯಕರ್ತರ ಮೇಲಿನ ಕೇಸನ್ನು. ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಮತ್ತೆ ರೀಓಪನ್ ಮಾಡ್ತಾ ಇದ್ದಾರೆ.
ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರ ಪರವಾಗಿ ಯಾರು ಇರ್ತಾರೋ ಅವ್ರ ಕೇಸನ್ನು ಕ್ಲೋಸ್ ಮಾಡೋದು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವ್ರ ಪರವಾಗಿ ಯಾರು ಇರ್ತಾರೋ ಅವ್ರ ಕೇಸನ್ನು ಕ್ಲೋಸ್ ಮಾಡೋದು. ಆದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಮತ್ತೆ ರೀಓಪನ್ ಮಾಡಿರಲಿಲ್ವಂತೆ ಈ P F I, S D P I ಈ ಸಂಘಟನೆಗಳದ್ದು ಕೇಸನ್ನು ರೀಓಪನ್ ಮಾಡಿರಲಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಹಿಂದೂ ಕಾರ್ಯಕರ್ತರನ್ನ, ಸಂಘಟನೆಗಳನ್ನು ಬಗ್ಗು ಬಡಿಯುವಂಥ ಹುನ್ನಾರವನ್ನು ಮಾಡ್ತಾ ಇದೆ. ಹಾಗಾಗಿನೇ ಈಗ ಮತ್ತೊಂದು ಕಿಚ್ಚು ಹೊತ್ಕೊಂಡಿದೆ ರಾಜ್ಯದಲ್ಲಿ, ಅದು ದತ್ತಪೀಠ ವಿವಾದ. ಇದು ಕಾನೂನಾತ್ಮಕವಾಗಿ ಇನ್ನೂ ಬಗೆಹರಿದಿಲ್ಲ. ಅಲ್ಲಿ ಮುಸ್ಲಿಮರು ಕೂಡ ಉರುಸು ಮಾಡ್ತಾರೆ, ಹಿಂದೂಗಳು ದತ್ತ ಮಾಲಾಚರಣೆ ಮಾಡ್ತಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಮಾಲಾಧಿಗ ಮಾಲಾಧಾರಿಗಳು ಮೊನ್ನೆ ಡಿಸೆಂಬರ್ನಲ್ಲಾಗಿತ್ತು. ಅವತ್ತು ಕೂಡ ಈ ನಾಗೇನಹಳ್ಳಿ ಸರ್ವೆ ನಂಬರ್ ಐವತ್ತೇಳು ಅಲ್ಲಿ ಹೋಗಿ ನಾವು ಆಚರಣೆ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿನೇ ಇದು ಬಗೆಹರಿಯುವವರೆಗೂ ಈ ರೀತಿಯಾದಂಥ ಬೆಳವಣಿಗೆಗಳು ನಡೀತಾನೇ ಇರುತ್ತೆ. ಸರ್ಕಾರ ಬದಲಾದಾಗೆ ಕೇಸ್ಗಳು ರಿಓಪನ್ ಆಗೋದು, ಮರು ಮತ್ತೆ ಮರುಜೀವ ಪಡೆಯೋದು, ಕ್ಲೋಸ್ ಆಗೋದು, ಇವೆಲ್ಲವೂ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರ್ತವೆ. ಈಗ ರಾಮ ಮಂದಿರದ್ದು ಹಾಗೆ ಇತ್ತು. ಅದು ಯಾವಾಗ ಕೋರ್ಟ್ನಲ್ಲಿ ಬಗೆಹರಿತೋ ಅದಾದ ಮೇಲೆ ಈಗ ಕಾನೂನಾತ್ಮಕವಾಗಿ ಬಗೆಹರಿದಾದ ಮೇಲೆ ರಾಮ ಮಂದಿರ ತಲೆ ಎತ್ತಾ ಇದೆ. ಹಾಗಾಗಿನೇ ಈ ದತ್ತಪೀಠದ್ದು ಹಾಗೆ.